ಬಾಲಾಜಿ ಟೀ ಪಾಯಿಂಟ್ ವತಿಯಿಂದ AICC ಅಧ್ಯಕ್ಷರು ಹಾಗೂ ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರಾದ ಮಲ್ಲಿಕಾರ್ಜುನ್ ಖರ್ಗೆರವರ ಎಂಬತ್ಮೂರನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು ಮತ್ತು ಬಾಲಾಜಿ ಟೀ ಪಾಯಿಂಟ್ ಮಾಲೀಕರಾದ ರಮೇಶ್ ಹಾಗರಗುಂಡ್ಗಿರವರ ನೇತೃತ್ವದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಗೌಡ ಪಾಟೀಲ್, ಸರ್ಕಲ್ ಇನ್ಸ್ಪೆಕ್ಟರ್ ಭಾರತಿಬಾಯಿ, ಕಾಂಗ್ರೆಸ್ ಮುಖಂಡ ಸಂಜೀವ್ ಕುಮಾರ್ ಶೆಟ್ಟಿ ಹಾಗೂ ಬಾಲಾಜಿ ಟೀ ಪಾಯಿಂಟ್ ತಂಡ ಭಾಗವಹಿಸಿತು.
ಸ್ವಲ್ಪ ಕಡಿಮೆ ಬಂದ ಸ್ವಲ್ಪ ಕಡಿಮೆ.
ಇನ್ನೂ ಹೆಚ್ಚಿನ ನೂರು ವರ್ಷ ಅಧಿಕವಾಗಿ ಬಾಳಲಿ ಅಂತ ಧೀಮಂತ ನಾಯಕರು ನಮ್ಮ ಭಾಗದಲ್ಲಿ ಭಾಳಷ್ಟು ನಾಯಕರಾಗಿ ಬೆಳೆಸಿದ್ದಾರೆ. ಅವರ ಕೊಡುಗೆ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಇನ್ನೂ ಅಭಿವೃದ್ಧಿ ಕೆಲಸಗಳಾಗಿವೆ, ಇನ್ನೂ ಆಗಬೇಕಾಗಿವೆ. ನಾವು ಕೂಡ ಕನಸು ಏನು ಇಟ್ಟೀವಿ ಅದನ್ನು ನೆರವೇರ್ತದಂತೇಳಿ ಈ ಸಂದರ್ಭದಲ್ಲಿ ನಾನು ಎರಡು ಮಾತನಾಡಿ ತಮ್ಮಲ್ಲಿ ಇದನ್ನು.
ಹೈದರಾಬಾದ್ Karnataka ದಾಗ ಈ ಥರ ಮಲ್ಲಿಕಾರ್ಜುನ್ ಖರ್ಗೆ ಅವರು ಭಾಳಷ್ಟು ಕೊಡುಗೆ ಅಂದ್ರೆ ನಮ್ಮಂಥವ್ರು ಈಗ ಒಂದು ಇ ಎಸ್ ಐ ಹಾಸ್ಪಿಟಲ್ ಆಯಿತು, ಒಂದು ನಾಲ್ಕು ಟ್ರೈನಿಗೆ ಇದೇ ಹೇಳೋದಂತ ನಮ್ಮ ಸಂಜು ಅಣ್ಣವರು ಹೇಳ್ದಂಗೆ ಭಾಳಷ್ಟು ಕೊಡುಗೆ ಖರ್ಗೆ ಸಾಹೇಬ್ರದ್ದು. ಗುಲ್ಬರ್ಗಕ್ಕೆ ಏನು ಮಾಡ್ಯಾರ ಅಂತ ಕೇಳ್ತಾರೆ ಭಾಳ ಮಂದಿ. ಆದ್ರೆ ನಮ್ಮ ಕ ಮಲ್ಲಿ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಭಾಳಷ್ಟು ಅಭಿವೃದ್ಧಿ, ಅದು ಹಿಂದುಳಿದ ಜನಾಂಗಕ್ಕೆ ಅಂತಾರೆ ಭಾಳ ಹೇಳ್ಕೊಂತ ಒಂದು ಅಭಿವೃದ್ಧಿ ಮಾಡ್ಯಾರ. ಆದ್ರೆ ಭೀ ಇನ್ನೊಂದು ಕೆಲವೊಂದು ಮಾಡ್ಬೇಕಂತ ಹೇಳ್ತಾರೆ, ಮಾಡ್ತಾರೆ.